Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ನಿನ್ನೆ ವ್ಲಾಗ್ನ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ತಂಗಿ ಮಗು ನಾಮಕರಣ ಕಾರ್ಯಕ್ರಮ ಯಾವ ರೀತಿಯಾಗಿ ಮಾಡಿದ್ವಿ ಅಂತೇಳಿ ಶೇರ್ ಮಾಡ್ಕೊಂಡೀನಿ. ಸೊ ವ್ಲಾಗ್ ಅಂತೂ ಮಸ್ತ್ ಬಂದೈತೆ ಅಂತ ಹೇಳ್ಬೋದು. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನೋ ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಸೊ ಈಗ ಬೆಳಗ್ಗೆ ಫೈವ್ ಓ ಕ್ಲಾಕಿಗೆ ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡ್ರಿ. ಅವ್ವ ಅಂತೂ ಫೋರ್ ಓ ಕ್ಲಾಕಿಗೆ ಎದ್ದಿರ್ತಾಳೆ, ಯಾಕಂದ್ರೆ ತಂಗಿಗೆ ನೀರದು ಹಾಕೋದಿರುತ್ತಲ್ಲ. ಸೊ ಹಾಗಾಗಿ ನೈಟನ್ನು ಮಲಗೋ ಹೊತ್ನ್ಯಾಗನ ಗುಂಡಿನ ಒಲಿ ಮ್ಯಾಗ ಇಟ್ಟಿರ್ತಾಳೆ, ಸ್ವಲ್ಪ ನೀರು ಕಾದಿರ್ತಾವು. ಮತ್ತು ಮುಂಜಾನೆ ಎದ್ದಿಂದ ಸ್ವಲ್ಪ ಉರಿ ಹಚ್ತಾಳೆ ಮತ್ತು ಚೆನ್ನಾಗಿ ಬೆಂಕಿ ಹಂಗೆ ನೀರು ಕಾಸ್ತಾಳೆ ನೋಡ್ರಿ. ಸೊ ಎಲ್ಲರೂ ಇನ್ನೂ ಮಕ್ಕೊಂಡಿರ್ತಾರ. ಸೊ ಎಲ್ಲರೂ ಏಳುರಾಗ ತಂಗಿಗೆ ನೀರು ಹಾಕಿ ಕುಪ್ಪಡಿಗೆ ಕೊಟ್ಟು ಸೊ ಇಷ್ಟು ಕೆಲಸ ಮುಗಿಸಿರ್ಬೇಕು. ಅಂದ್ರೆ ನೆಕ್ಸ್ಟು ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಮಾಡ್ಕೊಳಕ್ಕೆ ಈಸಿ ಆಗ್ತೈತಿ. ಆರು ಗಂಟೆನವರಾಗ ಒಟ್ಟು ತಂಗಿಗೆ ನೀರು ಹಾಕೋದೆಲ್ಲ ಮುಗ್ದಿರ್ಬೇಕು ನೋಡ್ರಿ. ಆರು ಆರು ಗಂಟೆ ಹಿಂಗೆ ಐದು ಗಂಟೆ ಐದೂವರೆಗೆ ತಂಗಿನ ಎಬ್ಬಿಸ್ತಾಳ. ಆ್ಯಂಡ್ ನೀರು ಹಾಕಿ ಕುಪ್ಪುಡ್ಗಿ ಕೊಡೋರಾಗ ಆರು ಗಂಟೆ ಹಿಂಗೆ ಆಗ್ತೈತೆ ನೋಡ್ರಿ. ನಡು ನಡು ನಮ್ಮ ಚಿನ್ನಿ ಎದ್ಲು ಅಂತಂದ್ರೆ ಆಕಿನ ಕರ್ಕೊ ಅಂತ ನೀರು ಕಾಸ್ಕೊ ಅಂತ ತಂಗಿಗೆ ನೀರು ಹಾಕೋ ಅಂತ ಕುಪ್ಪುಡ್ಗಿನೂ ಕೊಡಬೇಕು. ಸೊ ಇಷ್ಟೆಲ್ಲ ಕೆಲಸ ಇರ್ತೈತಿ ಬಾಣಂತಿದ್ ಮನೆ ಒಳಗೆ. ಸಾಕಷ್ಟು ಕೆಲಸಗಳು ಇರ್ತಾವೆ, ಒಂದು ಎರಡು ಅಂತ ಇಲ್ಲ, ರೆಸ್ಟ್ ಇರಂಗಿಲ್ಲ ಅಂತನ ಹೇಳ್ಬೋದು. ರಾತ್ರಿ ಎಲ್ಲ ನಿದ್ದೆ ಕೆಡಬೇಕು, ಹಗಲೆಲ್ಲ ಕೆಲಸ ಮಾಡಬೇಕು. ಸೊ ಹಿಂಗಿರ್ತೈತಿ. ಅದ್ರಾಗ ಬೇರೆ ನಮ್ಮ ಚಿನ್ನಿ ಅಳಕ್ ಚಲೋ ಮಾಡಿದ್ಲು ಅಂತಂದ್ರೆ ಆ ಅಂದಿದ್ ಬೈ ಮುಚ್ಚಂಗನ ಎಲ್ಲ. ಸೊ ಆ ಪರಿ ಅಳ್ತಿರ್ತಾರ. ಸೊ ನೀವು ಬ್ಲಾಗ್ನಾಗ ನೋಡಿರ್ತೀರಿ ಅಂತ ಅನ್ಕೊಂಡಿನಿ. ಒಂದು ರೀತಿ ನೋಡಿದ್ರೆ ಎಲ್ಲಿದ್ರೂ ಓಡಿ ಬಂದಿರಬೇಕು, ಯಾಕೆ ಅಳಕಂತೈತಿ ಇಷ್ಟು ಪಾಪು ಅಂತೇಳಿ. ಸೊ ಅಷ್ಟು ಗಾಬ್ ಮಾಡ್ತಾಳ ನೋಡ್ರಿ. ಮಕ್ಕೊಂಡಕ್ಕೆ ಎದ್ಲು ಅಂತಂದ್ರೆ ಒಟ್ಟು ಹತ್ಕೋ ಅಂತನ ಹೇಳ್ತಾಳ, ಮಕ್ಕೊಂಡ್ಲು ಅಂತಂದ್ರೆ ಮಕ್ಕೊಂಡ ಬಿಡ್ತಾಳ, ಎದ್ಲು ಅಂತ ಅಂದ್ರೆ ತೊಡೆಮೆ ಹಾಕ್ಕೊಂಡು ಗಲಸ್ಕೋ ಅಂತ ಕುಂದಿರ್ಬೇಕು. ಸೊ ಅಳು ಪಾಪು ಇದ್ವು ಅಂತ ಅಂದ್ರೆ ಆ ಪಾಪುನೂ ಕರ್ಕೊಂಡು ಬಾಣಂತಿನೂ ನೋಡಿಕೊಂಡು ಮನೆ ಕೆಲಸನೂ ಮಾಡೋದು ಅಂತಂದ್ರೆ ಭಾಳ ಕಷ್ಟ ಆಕತಿ.
ಓಲಮ್ಮ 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 ಓಲ ಓಲಮ್ಮ ಓಲ ವಾರ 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 ಬಂಗಾರ ಗುಂಡಿ ವಾರಮ್ಮ.
ಸೊ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಹಿಂಗತ್ತೆ ಅಳ್ತಾಳ ನೋಡ್ರಿ. ಒಟ್ಟ ತೊಡಿಮೆ ಹಾಕ್ಕೊಂಡು ಹಿಂಗೆ ಗಲಸ್ಕೊಂತ ಕುಂದಿರ್ಬೇಕು. ಅಂದ್ರೆ ಒಂದು ಸ್ವಲ್ಪ ಸುಮ್ಮಿರ್ತಾಳೆ, ಸ್ವಲ್ಪ ಸುಮ್ಮದಾಳ ಮಕ್ಕೊಂಡಕ್ಕಂತಾಳ ಅಂತ ನೆಲಕ್ಕೆ ಹಾಕಬೇಕು, ಅಳಕ್ಕೆ ಚಲೋ ಮಾಡ್ತಾಳೆ ನೋಡ್ರಿ. ಈಗ ಅವ್ವ ಈಗ ಕರ್ಕೊಂಡು ಹೋಗ್ಯಾಳ ತಂಗಿನ ನೀರು ಹಾಕಕ್ಕಂತೇಳಿ. ಸೊ ಈಗ ಈಕಿನ ಈಗ ಕರ್ಕೊಂಡು ಕುಂತೆ ನೋಡ್ರಿ. ಸೊ ನಿನ್ನೆ ನಮ್ಮ ಚಿನ್ನಿಗೆ ನಾಮಕರಣ ಮಾಡಿರೋದ್ರಿಂದ ಅವ್ವ ತಂದಿರುವಂತಹ ಡೈಲಿ ವೇರ್ ಬಟ್ಟೆಗಳನ್ನ ನಿನ್ನೆ ನೈಟನ್ನು ಹಾಕಿದೆ ನೋಡ್ರಿ. ಎಲ್ಲರೂ ಊಟ ಉಂಡು ಮನೆಗೂ ಹೊತ್ತಿಗೆ ಎದ್ಲು. ಎಲ್ಲಿ ಹೆಸರು ಇಡೋಕ್ಕಿಂತ ಮೊದಲ ಮಕ್ಕೊಂಡಾಕಿ ಹೆಸರೆಲ್ಲ ಇಟ್ಟಿಂದ ನಾಮಕರಣ ಇಡಕ್ಕೆ ಬಂದವ್ರು ಎಲ್ಲರೂ ಉಂಡು ಹೋಗಿಂದ ಮತ್ತು ಮನೆಯವ್ರು ಎಲ್ಲರೂ ಊಟ ಉಂಡು ಮನಗೂ ಹೊತ್ತಿಗೆ ಎದ್ಲು. ಸೊ ಅವಾಗ ಎದ್ದಿಂದ ಆಕಿಗೂ ಡ್ರೆಸ್ ಅದು ಚೇಂಜ್ ಮಾಡಿರಿ ಮತ್ತು ಡ್ರೆಸ್ ಹಾಕಿದೆ.
ಒಂದು ಮಲ್ಕೊಂಡಾಕ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಮಾಡಿದ್ಲು. ಸೊ ಆ ಟೈಮಿಗೆ ಮಕ್ಕೊಂಡಾಕಿ ಎರಡೂವರೆಗೆ ಹಿಂಗೆ ಎದ್ಲು ನೋಡ್ರಿ. ಎರಡೂವರೆಗೆ ಎದ್ದಾಕಿ ಒಟ್ಟ ಅಂದ್ರೆ ಒಟ್ಟ ಮನ್ಗವಳು. ನಾನು ಎರಡೂವರೆಗೆನ ಎದ್ದೇನಿ. ಮತ್ತು ಆಕಿ ನಾನ ಕರ್ಕೊಂಡಾಕಂತೀನಿ, ನಾನು ಇರೋಷ್ಟು ದಿನ ತಂಗಿ ಪಾಪುನ ಆ್ಯಂಡ್ ತಂಗಿನ ನಾನ ನೋಡ್ಕೊಂಡ್ರಾಯ್ತು, ತಂಗಿ ಅವಾಗ ಒಂದು ಸ್ವಲ್ಪ ರೆಸ್ಟ್ ಕೊಟ್ರಾಯ್ತು, ನಾನು ಇರೋಷ್ಟು ದಿನ ಅವ್ವ ನೈಟ್ ಚೆನ್ನಾಗಿ ನಿದ್ದೆ ಮಾಡಲಿ ಅಂತೇಳಿ ಅವನ್ನ ಒಟ್ಟ ಎಬ್ಸಿಲ್ಲ, ನಾನ ಕರ್ಕೊಂಡೇನಿ. ಪಾಪು ಎದ್ದಾಗೆಲ್ಲ ನಾನ ಕರ್ಕೊಳ್ಳೋದು, ತಂಗಿಗೆ ಏನು ಬೇಕು ಏನು ಬೇಡ ಎಲ್ಲ ನಾನು ವಿಚಾರಿಸ್ಕೊಂಡಿನಿ. ಮತ್ತು ನಾ ಹೋಗಿಂದ ನೈಟೆಲ್ಲ ನಿದ್ದೆಗಿಡೋದು, ಪಾಪುನ ಕರ್ಕೊಳೋದು, ಬಾಣಂತಿನ ನೋಡ್ಕೊಳ್ಳೋದು, ಸೊ ಇದೆಲ್ಲ ಇದ್ದರ್ದತಿ. ಅವ್ವ ಬಂದಾಗನ ಹೇಳಿದ್ಲು ನನಗೆ, ನಿನ್ನ ತಂಗಿ ನಿನ್ನ ಮಗಳು ನಿನ್ನ ಜವಾಬ್ದಾರಿ ನೋಡವ್ವ, ನೀನು ಹೋಗೋ ಮಟ್ಟ ನೀನ ನೋಡ್ಕೊಳ್ಳೋದು ಇವ್ರನ್ನ ಅಂತಂದು. ಸೊ ನಾನು ಹೋಗೋ ಮಟ್ಟ ನಾನು ನೋಡ್ಕೊಂಡ್ರಾಯ್ತು, ಅವಾಗ ಸ್ವಲ್ಪ ರೆಸ್ಟ್ ಕೊಟ್ರಾಯ್ತು ಅಂಥೇಳಿ. ಸೊ ನನ್ನ ಕೈಲಾದಷ್ಟು ನಾನು ನೋಡ್ಕೊಂಡೆ ನೋಡ್ರಿ. ಅವ್ವ ತಂಗಿಗೆ ಎರಡು ಹೊತ್ತು ನೀರು ಕಾಸೋದು, ನೀರು ಹಾಕೋದು, ಕುಪ್ಪುಡಿಗೆ ಕೊಡೋದು, ಸೊ ಇದಿಷ್ಟು ಮಾಡಿದ್ಲು. ಅದನ್ನು ನಾನು ಮಾಡ್ತೀನಿ ಅಂತ ಅಂದೆ. ಸೊ ಕುಪ್ಪುಡಿಗೆ ಅದು ಮತ್ತು ಕೈ ಬಿಟ್ಟೆ ಅಂದ್ರೆ ಏನು ಮಾಡೋದು ಅಂತಂದ್ರೆ ನನ್ನ ಕೈಯಾಗ ಕೊಡಲಿಲ್ಲ ಕುಪ್ಪುಡಿಗೆ ಅದು. ಸೊ ಬೇರೆ ಟೈಮಲ್ಲೆಲ್ಲ ಹೆಲ್ಪ್ ಮಾಡಿದೆ. ಆ್ಯಕ್ಚುಲಿ ನೈಟೆಲ್ಲ ನಿದ್ದೆ ಮಾಡೋಕ್ಕನ ಕೊಡಂಗಿಲ್ಲ, ಉಂಡು ಮನಗೋ ಟೈಮಿಗೆ ಎದ್ಲು. ಸೊ ಅವಾಗ ಎದ್ದಕ್ಕೆ ಒಂದು ಅರ್ಧ ತಾಸು ಒಂದು ತಾಸ್ನ್ಯಾಗ ಮಕ್ಕೊಂಡ್ಲು, ಹನ್ನೊಂದುವರೆ ಹಂಗೆ ಎರಡೂವರೆಗೆ ಎದ್ಲು. ಸೊ ಮೂರು ತಾಸು ಅಷ್ಟು ನಿದ್ದೆ ಆಯಿತು. ಎರಡೂವರೆಗೆ ಎದ್ದಾಗ ಒಟ್ಟ ಅಂದ್ರೆ ಒಟ್ಟ ಮನಗುವಳು. ಹತ್ತು ನಿಮಿಷ ಹದಿನೈದು ನಿಮಿಷ ಮಕ್ಕೊಂಡಂಗೆ ಮಾಡ್ತಾಳೆ, ಹೇಳ್ತಾಳೆ. ಸೊ ಹಿಂಗೆ ಮಾಡಕತ್ತಾಳ, ಕುಂದರ್ಸೇ ಬಿಟ್ಟಾಳ ನೋಡ್ರಿ. ನಾನು ಮನಗಕಣ ಬಿಡುವಳು.
ವಾರ ನಮ್ಮ ವಾರ ವಾರ ವಿಡಿಯೋ ಮಾಡಾಕತ್ತಿ.
ಹ್ಞೂ ನಿಮ್ಮ ತಂಗಿನ ಹೆಂಗೆ ಆಡ್ಸಕಂತಿ ಅಂಥೇಳಿ ಮಾಡಾಕಂತೀನಿ.
ನಮಗ ಹೋಗ್ಬತ್ನಾಗ
ಒತ್ತೆಗ ತೂಗ್ಬೇಡ ಭಾಳ.
ನೀ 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 ನೀನ್ ಹೆಂಗ್ ಹೋಗ
ಹ್ಞೂ ಇಷ್ಟ ಭಾಳ ಆತದ, ಜೋರ ತಿನ್ನು. ಹ್ಞೂ ಮಕ್ಕೊಂದಾಳ ಬಿಡು ಸಾಕು.
ಮಕ್ಕೊಂದಿಲ್ಲ ಕಿನ್ನು.
ಇನ್ನೂ ಮಕ್ಕೊಂದಿಲ್ಲ.
ಕಣ್ ತೆಗಿತಾ ಕಣ್ಣು ಮುಚ್ತಾ, ಕಣ್ ತೆಗಿತಾ ಕಣ್ಣು.
ಒಂದು ಎರಡೂವರೆಗೆ ಎದ್ದಾಕಿ ಟೈಮ್ ಒಂಬತ್ತಾದರೂ ಮಕ್ಕೊನವಳು. ಚಾ ಮಾಡಕತ್ತೀನ ಬೇ ಅಮ್ಮಗ?
ಮಮ್ಮಿ, ಹಾಲಿಲ್ಲ ಅಂದ್ರೆ ಹಿಂಗ ಮಾಡ್ಬಿಡೋದ್ ನೋಡ.
ಮತ್ ಹಂಗ ಮಾಡ್ತಾರ ಹಾಲಿಲ್ಲ ಅಂದ್ರ. ಹಾಲಿನ ಪುಡಿ ತೊಗೊಂಬರ್ದು, ಹಾಲು ಮಾಡೋದು, ಚಾ ಮಾಡೋದು. ಸುಮಿತ್ರಾ, ನೀನ್ ಏನ್ ಮಾಡಕತ್ತಿ?
ಮಮ್ಮಿ, ಈಗ ಯಾಕೋ ಹೊಲದಾಗಂದ್ರ ಹಾಲು ತರವಾರ.
ಹೊಲ್ದಾಗ ಆಕಳ ಯಾವುದು ಹಿಂಡುದಿಲ್ಲ, ಅದಕ್ಕ.
ಮೊದಲು ಎಷ್ಟು ತರ್ತಿದ್ರು ಹಾಲು.
ಹಿಂಡೋ ಆಕಳ ಇಲ್ಲ ಈಗ, ಅದಕ್ಕ. ಇನ್ ಎಷ್ಟ್ ದಿನ ಆಗ್ಬೇಕು ಬೈ? ಇನ್ನೊಂದ್ ತಿಂಗಳ ಎರಡು ತಿಂಗಳ ಇಳಿಯಾಕ ಆಕಳ.
ಏನ್ ಮಾಡಕಂತಿ ಸುಮಿತ್ರಾ?
ಪಲ್ಯ ಮಾಡಕತ್ತೀನಿ.
ಏನ್ ಪಲ್ಯ ಮಾಡಕಂತಿ?
ಸೌತಿಕಾಯಿ.
ನಿನ್ನೂ ಸೌತೆಕಾಯಿ ಪಲ್ಯ, ಇವತ್ತೂ ಸೌತೆಕಾಯಿ ಪಲ್ಯ.
ನನಗ ಬದ್ನಿಕಾಯಿ ಪಲ್ಯ ತಿನ್ನೋದಾಗಲ್ಲ.
ಯಾರಿಗೆ?
ನನಗ ಇಷ್ಟ ಇಲ್ಲ ನನಗದ.
ನಿನಗ? ಯೋ, ಬದ್ನೆಕಾಯಿ ಪಲ್ಯ ಇಷ್ಟ ಇಲ್ಲ ಅನ್ನೋ ನೀನ ನಾ ಕೇಳಕಂತೀನಿ ಈಗ.
ಮೈಯೆಲ್ಲ ದುಮ್ಮಿರುತ್ತ.
ಅಯ್ಯ, ಮಾಡಿದಿನ?
ಹ್ಮ್ ಇದೆ.
ಉಪ್ಪಿಟ್ಟು ಮಾಡಿದ್ದಾರೆ. ಸಜ್ಜಕೈತಿ, ಯಾವ್ ಬೇಕು?
ಉಪ್ಪಿಟ್ಟು ಹೇಳಿದೆ.
ಉಪ್ಪಿಟ್ಟ
ಒಂದಿಟ್ಟು ಅವಲಕ್ಕಿ ಮಾಡ.
ಉಪ್ಪಿಟ್ಟು ಐತಿಲ್ಲ.
ಅವ್ರಿಗೆ ಬುತ್ತಿಗೆ ಮುಸುರು ಯಾಗತ್ತಾನ ಊತತೇನ ಅಂತ ಬೂದರ್ತೀನಿ.
ಈಗ ಮೊದಲ ನಾನು ಆಟ ಮಾಡ್ತೀನಿ, ನಾವು ಹೊಟ್ಟೆ ಸಟ್ಟಿ
ಉಸುರು ತಿನ್ರಿ ಆಗ ಜಳಕ ಮಾಡ್ಬರ್ತೇನೆ ನಾನು.
ದಾನಿ ಕೊಡ್ಬೇಕಲ್ಲ, ಹೋಗ ಕೊಡಕಂತೀನಿ ಈಗ.
ಅವಗಲ್ ಹಾಕ್ಬಿಡು, ಅವಗಲ್ ಹಾಕ್ಬಿಡ್ತಮ್ಮ.
ನನಗೆ ಕೊಡು ಸುಮಾರಿ ಆಗ್ಯಾನ ಅದಾವ
ಅದ ನೋಡಿ ಡಬ್ಬ ತೊಗೊಂಡು.
ಅಬೇವ ಸುಮಾರು ಅದಾವ ಅದಾಗ
ಹ್ಞೂ ಇರ್ಬೇಕು ನೋಡಿ.
ಸುಮಾರು ತುಂಬ
ತಂಗಿ ಗೊತ್ತದ ಅದನ್ನ ಕೊಡು ಹೆಂಗಂತ
ಕೇಳಕಿನ್ನ.
ಸಾಕು ಬಿಡಲಿ.
ತಿಂದು ನೋಡೋದನ್ನ ಖಾರ ಆಗೈತೇನ?
ಯಾವ ಬಂದಿರ ಹೊಲಾಗಿದ್ದ
ಅವೆಲ್ಲ ಬಂದು ನೇರ್ತ ಜಾಗ.
ಜಳಕ ಜಳಕ ಮಾಡ್ರ ಐತನ್ ನೋಡಕ. ಹ್ಮ್
ಹ್ಞೂ.
ಯಾರ್ದು ನಾಷ್ಟ ಆಗಿಲ್ಲ ಅಲ್ಬೇ? ಉಪ್ಪಿಟ್ಟು ಮಾಡ್ರಿ.
ಹ್ಞೂ, ಇನ್ನ ಮಾಡ್ಬೇಕು ಈಗ ಮತ್ತೆ.
ಅನ್ವಿತರನು ತಿಂದಿಲ್ಲ.
ಇಲ್ಲ, ಅಲ್ಲದ ನೋಡು.
ಯಾರು ತಿಂದಿಲ್ಲ.
ನಾನು ಮಾಡ್ಬಿಡ್ತೀನಿ ನಾಷ್ಟ.
ಹಂಗ.
ಸುಮಿತ್ರಾ, ಸುಮಿತ್ರಾ,
ಚಿಕ್ಕಮ್ಮ ಇಲ್ಲ.
ಹೋಗಂಗಿಲ್ಲ.
ಹ್ಞೂ.
ಸುಮಿತ್ರಾ, ಗರಂ ಗರಂ ಉಪ್ಪಿಟ್ಟು ತಿನ್ನೋನ್ ಬರ್ರಿ.
ಹ್ಞೂ.
ಉಪ್ಪಿಟ್ಟು ಮಾಡ್ಯಾರ.
ರೊಟ್ಟಿ ಕರಮ್ ಕರಮ್ ಅಂತವಲ್ಲ ಸುಮಾರು.
ಗರಂ ಗರಂ, ಕರಂ ಕರಂ ಅಲ್ಲ.
ಗರಂ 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 ಅಂತಾವ.
ಹ್ಮ್ ಗರಂ ಗರಂ ಉಪ್ಪಿಟ್ಟು. ಮೈಸೂರು ಪಾಕ್ ಎಲ್ಲ ಹೌದು.
ಅದು.
ಅದು
ಅಲ್ಲೇ ನಾವು ಬಾಕ್ಸ್.
ಅದಾನಾಗ್ಯ
ಏನ ನೋಡ, ಅಲ್ಲೈತೆ ನಮ್ಮ ಬಾಕ್ಸ್.
ನೀ ತಿಂಡಿ ತಿಂಡಿ ಯಾವ ತಿಂಡಿಯಪ್ಪ ನನ್ನ ಬಿಟ್ಟು?
ಯಾರು ತಿಂದು ನಂದಲ್ಲ ಯಾರು.
ಹ್ಮ್ ಬರೀ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ ಉಪ್ಪಿಟ್ಟು.
ಹ್ಞೂ.
ಚನ್ನಬಸಲಗೇನು ಹೋಗ್ಲಪ್ಪ.
ಅದು ಒಳಗದ.
ನಾಷ್ಟ ಆಗೈತಿ.
ಇಲ್ಲ.
ನೀನ್ ನೀರನ್ನ ಇಟ್ಟಿಲ್ಲ ನಾನು, ನೀರನ್ನ ಇಲ್ಲ ಹಂಡೆ ಒಳಗ.
ಹ್ಞೂ.
ನೀರು ಈಗ ಹಿಡಿಯಾಕತ್ತ ಸುಮಿತ್ರ ಬಾಯ್.
ನೀವು ನಾಳೆ ಆಡ್ಕೊಂಡು ತಡಿಯೋರು ಅವ್ರು ಸ್ಟಾಕ್ ಮಾಡಿ ಒಳಗೆ ಬರ್ತಾರೆ ಪಡ ತಗೊಂಡು.
ಹ್ಮ್ ಈಗ ಬಿಸಿ ಐತಿ ಉಪ್ಪಿಟ್ಟು ತಿನ್ನೋದು ತಿನ್ನೋವಾಗ. ನೀರಿನ ಬಾಟ್ಲಿನ ತುಂಬ್ಕೊಂಬಂದ್ರ ಏನು ಏನ್ ತಗೊಂಡಿರ ನೀರು?
ಇಲ್ಲೇ ಐತಿ, ನಾ ಮುಕ್ಕೊಂಡು ಹೋಗ್ತೀನ, ಇಲ್ಲೇ ಮುಕ್ಕೊಂತೀನಲ್ಲ ಮ್ಯಾಗ ಕೆಳಗ.
ಅವಾಗ ಅಲ್ಲೇ ತುಂಬ್ಕೊಂಡು ಮುಕ್ಕೊಂತೀನಿ ನಾನು.
ಅಲ್ಲಿದದು.
ಅವನು ಇಲ್ಲೇ ಮಾ ಮ್ಯಾಗ ಬಾ ಅನ್ಬೇಕು ಅದ್ರಲ್ಲಿ ಬೆಳ್ಕಂಡಾಗ. ಅಜ್ಜಿ ನಾಷ್ಟ ತಗೊಂಡಿಲ್ಲ ಮ್ಯಾಲ್ ಬಾ, ಮಳಗಿ ಮ್ಯಾಗ ಅಂತ ಟೆರೆಸ್ ಮ್ಯಾಗ
ಹೋಗು, ಜಲ್ದಿ ಬಾ.
ಹೋಗ್ಬೇಕಿತ್ತಲ್ಲ ತಳಗ. ಅವ್ವ ಬಂದ್ಲಂದ್ರ
ಮಾಮನ್ನ, ಗುಲಾಬ್ ಮಾಮನ್ನ, ಚನ್ವಸ ಗುಲಾಬ್ ಮಾಮನ ಬಾ.
ಉಲ್ಲಪ್ಪ ಮಾಮ ಐತೆ ನಾಷ್ಟ.
ಗುಲಾಬ್ ಮಾಮನ್ನ.
ಓಕೆ ಫ್ರೆಂಡ್ಸ್, ನೋಡಿರಿ ಈಗ ನಾಷ್ಟ ಆಯಿತು. ಎಲ್ಲಿ ನಮ್ಮ ಚಿನ್ನಿ ನೈಟೆಲ್ಲ ಮಲ್ಗಾಕನ ಬಿಟ್ಟಿಲ್ಲ, ಕಣ್ಣು ಎಳಿದ ಮಾಡೋಕಂತಿದ್ದು. ಸೊ ಒಂಬತ್ತು ಗಂಟೆ ಒಂಬತ್ತುವರೆ ಆದರೂ ಒಟ್ಟು ಮನಗಲೇ ಇಲ್ಲ. ನಮ್ಮ ಅವ್ವನ ಕೈ ಕೊಟ್ಟು ಜೋಳಿಗೆ ಹಾಕಿ ನಮ್ಮತ್ತ ಮಲ್ಕೊಂಡೆ. ಅಳ್ತಾಳ ಅಂತಂದು ತೊಡಿ ಮ್ಯಾಗ ಹಾಕ್ಕೊಂಡಿರ್ತೀವಲ್ಲ, ಅಲ್ಲೇ ತೊಡಿ ಮ್ಯಾಗನ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕುಳಿ ನಿದ್ದೆ ಮಾಡಿ ಮಾಡಿ ಹೇಳ್ತಿದ್ಲಕ್ಕಿ. ಸೊ ಹಿಂಗೆ ಮಾಡ್ಯಾಳ ಇವತ್ತು ನೈಟ್ ಎಲ್ಲ. ಸೊ ಹಾಗಾಗಿ ಜೋಳಿಗೆ ಹಾಕಿ ಅವನ ಕೈ ಕೊಟ್ಟು ನಾನು ಮಲ್ಕೊಂಡೆ. ಮಲ್ಕೊಂಡಿದ್ದೆ. ಈಗ ನೋಡ್ರಿ ನಾಷ್ಟ ಮಾಡಿದೆ. ಅವ್ವನು ಮತ್ತು ಅಪ್ಪನು ಈಗ ನಾಷ್ಟ ಮಾಡಕ್ಕಂತಾರ.
ನೋಡ್ರಿ ನಮ್ಮ ತಂಗಿ ಸೀರೆ ಹೊಲ್ಯಾಕತ್ತಾಳ ನಮ್ಮ ಅಮ್ಮಂದು. ಅಲ್ಲ ದಿವಸ ಮಿತ್ರ ಅಮ್ಮನ್ ಸೀರೆ.
ಅದನ್ನ ನೋಡು. ಕುಬ್ಸಾನ ಹೊಲನ್ಯಾ ಅದನ್ನು ಹೊಲಿದೆ. ಮೂಲೆ ಕೂತಿ ವಿಡಿಯೋ ಮಾಡಕ.
ಮೂಲ್ಯಾಗ ಕುಂತಿದ್ದೆ.
ಮೊಮ್ಮಗಳು ಲಂಗೋಟಿ ಹುಡ್ಕಾಕತ್ತಾವ.
ವಾವ್. ಹ್ಞೂ, ಅಲ್ಲೇ ಇರ್ಲಿ ಅವು.
ಅನ್ವಿತಾ ಅರಿನು ಲಂಗೋಟಿಗಳಿದ್ದು ಅರೆ ಅವನ್ನೆಲ್ಲ ಗಣ್ಣ ಕಟ್ಟಿ ಒಗದಾಳ, ಸಿಗವಲ್ಲ ಈಗ ನಮ್ ಚಿನ್ನಿಗೆ ಯೂಸ್ ಮಾಡಾಕ. ಅವ್ನ್ ಹುಡ್ಕ್ಯಾಡಕತ್ತಾಳ ಇನ್ನು ಮಮ್ಮ ಅಲ್ಲೆಲ್ಲ ಮುಲ್ಯಾಕ ಕುಂತ.
ಹುಡುಕಂದ್ರ ನಾಯಕ್ ಅಂತೀರಿ.
ಹುಡ್ಕಿನ್ ಯಾವ ಯಾವ ಮತ್ತ ಸಿಗ್ಲಿಲ್ಲ ಮ ಮತ್ತೆ ನೀ ನೀ ಹುಡ್ಕಕತ್ತಿ.
ಹಂಗತೆ ಈಗ ಬಿಟ್ಟು ಇಡೆ ಮಾಡ್ತಾರೆ.
ಹ್ಮ್.
ಇವು ಬರ್ಲಿಕ್ಕಂತ
ಪ್ಯಾಕೆಟ್.
ಹೆಂಗಾಗೈತಿ ಅದು?
ಎತ್ತುತ್ತ ನೋಡಿದು.
ಯವ್ವ, ಗನಾವೈತೈತಿ.
ಅಜ್ಜ ಐತಿ.
ಎಟ್ ತಂದಾಗ ಏಟಿತ್ತನ, ಮತ್ತೆ ಈಗ ಎಷ್ಟೈತಿ?
ಯಾರೋ ಯಾವಾಗ ತಗೊಂಬಂದಿತ್ತದು?
ಮಣಿ ಅಂದ ಇದು ಯಾವಾಗ ತಂದಿದ್ದನೋ ಗೊತ್ತಿಲ್ಲ.
ಎಷ್ಟ್ ಮನೆತನ ಆಗ್ಯಾವನ ಅದ್ರಾಗ ಈಗ?
ನಿನ್ನೂ ಎರಡು ಬಣೆತನ, ನನ್ನ ಎರಡು ಬಣೆತನ ಆಗ್ಯಾರ.
ನಿನಗ್ ಗೊತ್ತಿದ್ದಂಗ, ನಿನಗ್ ಗೊತ್ತಿಲ್ಲಾರ್ದ ಎಷ್ಟ್ ಆಗ್ಯಾವನ ಹಂಗಾದ್ರ?
ನನಗೆ ಗೊತ್ತಿದ್ದಿದ್ದು. ಏನ ಗೊತ್ತಿಲ್ಲ.
ಯಾವ ನಿನಗ್ ಗೊತ್ತೈತನ?
ಒಟ್ರು ಒಟ್ರು
ಅತ್ತಿ ಆಗಿರ್ಬೇಕಲ್ಲ.
ಅದ ಅದು ಗೊತ್ತಿಲ್ಲ ನನಗ.
ಹತ್ತಿ ಎರಡು.
ಹ್ಮ್ ಅತ್ತಿ ಯಾರು ಅದಾವ, ಎಸ್ ಅದಾವ?
ಎರಡು, ಒಂದೇನು ಒಂದು ಗಂಡ.
ಮೂರು ಮೂರು ಒಂದು ಸತೈತಿ, ಎರಡು
ಹ್ಮ್
ಮೂರ್ ಮನೆತನ ಆಗ್ಯಾವ ಅತ್ತಿವ್ನು.
ಮೂರು ಆಗ್ಯಾವ.
ಓದು ಹೋಯ್ತು ಬಿಡವ.
ಅಯ್ಯೋ ಎಮ್ಮ ಎತ್ತ.
ಯವ್ವ ಯಮ್ಮ
ಮತ್ತೆ ಹರಿದಂಥವ್ರು ಇದ್ರ ವಾರದೇವ್ರಿಗೆ ಹೋಕಾವ.
ಹಾ, ಬೋಗಣಿ ದೊಡ್ಡದೈತೆ. ಅದೇ ಬೋಗಣಿ ನಿನಗೆ ತಗೊಂಡು ಚಾನ್ ಕೊಡ್ತೀನಿ. ಮನ್ಯಾಗ ಎರಡು ಕೊಡದ್ ಬೋಗಣಿ ಇಂಥದೈತಿ. ಈಗ ಕೈಗೆ ಎತ್ತದ ಎತ್ತದು.
ಬೇ ಯಾವ ಅಷ್ಟು ವರ್ಷದ ಬೋಗಣಿ ಆದ್ರೆ ಇಟ್ಟು ವಜ್ಜ ಐತಿ ಇನ್ನ.
ಹ್ಮ್ ಹ್ಮ್
ಮೂರ್ ನಾಲ್ಕು ಕೆಜಿ ಐತೆ ಅನ್ನೋದು.
ಇನ್ನೂ ಏನಾಗಿಲ್ಲ ಅದ ಮತ್ತ.
ಏನೋ ಇಲ್ಪ ಕೊಡೋದಿಲ್ಲ.
ಹಾ ಮತ್ತ.
ಈಗ ತಳಗಿಟ್ರ ಹೇಳೋರು ನೋಡಿದ್ರ ಓದ್ಬಿಡ್ತಾರ.
ಹ್ಞೂ
ಕೊಡದನ್ ಅಲ್ಲಿ ಐತಲ್ಲಿ ಕೊಡ ಅಂತಾರ. ಇವ್ ಉಕ್ಕ ಗಂಟು ಬೀಳ್ತಾರ ಅವರು.
ಹಳೆಯ ಸಾಮಾನಕ್ಕ ಯಾಕ?
ಕೊಡ ಹಂಡ್ಯಾವು.
ಹಳೆ ಸಾಮಾನಕ್ಕ ಅಲ್ವೇ?
ಅವು ಡಬ್ಬಿ
ಯಾವ ಹೇಳೋರು ಈ ಹಳೆ ಸಾಮಾನುಗಳಿಗೆ ಯಾಕೆ ಗಂಟು ಬೀಳ್ತಾರ?
ಇದು ಅದ ಹಿಂದ್ಕಲ್ ಸಾಮಾನ.
ಯವ್ವ ಅಲ್ಲ, ಹಿಂಗಂತಾರ ಅವ್ರು.
ಬಿಡ್ತಾರನ ಈಗೂ?
ಯವ್ವ ಗಾಣಿ ಬೇಕು, ಒಂದು ಕೊಡಾರ ಬೇಕು.
ಹ್ಮ್
ಅನ್ವಿತಂದ ಅರವಿಂದಂದು ಪಾರವಂಗ ನೀನ್.
ಈಗ ಪಾರವ ಶಾಂತ ಹೋದ್ಲು, ಶಾಂತನ ಹೆಸರು ಶಾಂತನ ಮಗಳ ಹೆಸರು ಕುಂದ್ರಸ್ವಾಗ ಈಗ ಇದನ್ ಕೇಳ್ತಾರ.
ಇದನ್ ಕೇಳ್ತಾರ.
ನಾಳೆ ಇವ್ರ ಲಗ್ನ ಆತಂದ್ರ
ಹ್ಮ್ ಹೆಸರು ಕುಂದ್ರಸ್ಬೇಕಂತ ಹಂಗ ಹೋಗ್ತಾರ.
ಇಲ್ಲಂದ್ರ ಇಲ್ಲಂದ್ರ
ಇಲ್ಲಂದ್ರ ಇಲ್ಲಂದ್ರ ಜಗಳ ಮಾಡಿ ಯಾಕೆ ನಿನ್ ಮನೆ ಮುಂದೆ ಕುಂದಿರ್ತೀನಿ ನಾನು, ಎತ್ತು ಬಂಡಿ ತಂದು ನಿಮ್ಮ ಮನೆ ಮುಂದೆ ಕುಂದಿರ್ತೀನಿ ಅಂತಾರ.
ಈಗೂನು ಹಂಗ ಮಾಡ್ತಾರ ಈಗೂ.
ಹಾ ಹಾ ಹ್ಮ್
ಕಾಲ್ ಎಷ್ಟು ಇಂಪ್ರೂವ್ ಆಗಿದ್ರು.
ಕುದುರೆ ಮೇಲೆ ಹತ್ತಿ ಬಂದು ಕುಂದ್ರ ಬಿಡ್ತೀನಿ ನಾನು.
ಕುದುರೆ ಮ್ಯಾಗ ಹತ್ತಿ ಬಂದು ಕುಂತ ಬಿಡ್ತೀನಿ.
ಹ್ಮ್ ಅಂತಾರ ಅವ್ರು.
ಹಾ
ಅವ್ ಕುದುರೆ ಎದ್ದ ಎತ್ತಿನ ಮ್ಯಾಗ ಎತ್ತಿನ ಮ್ಯಾಗ ಹತ್ತಿ ಹತ್ತಿ ಬಂದು ಕುಂತ್ರ ಮನಿ ಇದು ಹೋಗಲ್ಲಂತ, ಕುಂದ್ರಬಾರ್ದಂತ. ಹ್ಮ್
ಹಾ
ಕುದುರೆ.
ಈಗ ಇವ್ರ ಲಗ್ನ ಆತಂದ್ರ ಈಗ
ನಾನ್ ನೋಡೇ ಇಲ್ವೇ, ಯಾವಾಗ ಸಣ್ಣಕ್ಕಿದ್ದಾಗ ನೋಡಿದ್ದು.
ಯವ್ವ, ನಮ್ದು ಎಲ್ಲಾ ಜಾತಕ ಸಿಗ್ಬೇಕಂದ್ರ ಅವ್ರ ತಲೆ ಸಿಗುತ್ತ.
ಹೇಳ ಈಗ ಅವ್ರು ನಮ್ಮ ಮನೆಗೆ ನನಗೆ ನಮ್ಮ ಮ- ಹೊಳಿ ಪಂಪ್ಸೆಟ್ ಮಾಡಿದಾಗ ನಮ್ಮ ಮನೆಗೆ ಬಂದಿದ್ರ ಏಟಿದ್ರು ಅನಿಮಿತ್ತದ ಅಲ್ಲ, ಅದಕ್ಕಿಂತಿನ ಅನಿಮಿತ್ತನ ಅಷ್ಟ ಇದ್ದವ, ಅನಿಮಿತ್ ನಾಟ ಇದ್ದ ಹುಡುಗ ನಾಟ ಇದ್ದಾವ.
ಹ್ಮ್ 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 ಹಾ ಹಾ ಹ್ಮ್ ಯಾರು
ಈಗ ಹೊಳ್ಳೆ ಲಗ್ನ ಆಗಿ ಆ ಹುಡುಗ
ಮಕ್ಳು ತಂದನ.
ಹೇಳು ಹೇಳಕ್ ಬರ. ಹಾ
ಹೇಳೂರ್ ಹೇಳಕ್ ಮೊಮ್ಮಗನ್ ಕರ್ಕೊಂಡ್ ಬರುವವ.
ಹಾ ಹಾ ಹಾ
ಮೊಮ್ಮಗನ್ ಕರ್ಕೊಂಡ್ ಬರ್ತಿದ್ದ. ಅವ ಏಟಿದ್ದ ಅನಿಮಿತ್ ಅರವಿಂದ್ ನಾಟ ಇದ್ದ.
ಹಾ
ಪಚ್ಚಿ.
ಇವ ಯಾರು ಮೊಮ್ಮಗೆ ಯಾವ ತೋರ್ಸಾಕ್ ಬಂದೀನಿ ಅಂತಿದ್ದ, ಮನಿಗಳು ತೋರಿಸ್ತೀನಿ ಅಂತಿದ್ದ.
ಹಾ ಮನಿಗಳು ಅವನು ಕಲ್ಕೊಲ್ ಅಂತ ಹೇಳಿ.
ಹ್ಮ್ ಕಲ್ಕೋಲಿ ಅಂತೇಳಿ ಒಂದ್ ವರ್ಷನ ಎರಡು ವರ್ಷ ಅವ್ನು ಬಿಟ್ಟು ಬಂದ, ಮೊಮ್ಮಗ ಆಟ ಬಂದ.
ಹಾ ಹಾ
ಇವ್ರಪ್ಪ ಹೊಲ್ಲಾಗಿದ್ದ, ಹೊಲಕ್ಕೆ ಹೊಲಕ್ಕೆ ಹೋಗ್ಯಾನ ನೋಡಂದೆ, ಮನೆಗೆ ಬಂದ ಹೊಲಕ್ಕೆ ಹೋಗ್ಯಾನ ನೋಡಂದೆ.
ಹಾ
ನಾ ಹೊಯ್ ಹೊಲಕ್ಕೆ ಹೋದೆ, ಹೊಲ ಹೊಲಾಗಿಲ್ಲ ಅಂದ. ಹೊಳಿವಂಡಿಗೆ ಹೋಗ್ಯಾರ, ಒಂದು ಹೊಳಿವಂಡಿಗೆ ಓಡ್ಯಾದ.
ಅಷ್ಟು ಸರ್ಕಸ್ ಮಾಡ್ತಾರ ಅವ್ರು.
ಹ್ಮ್ ಹೊಳಿವಂಡಿಗೆ ಹೋದ. ಹೊಳಿವಂಡಿಗೆ ಹೋಗಿ ಬಂದು, ನೀ ಅವಾಗ ಏಟಿದ್ಯಪ್ಪ, ಈಗ ಏಟದಿದಿ, ಈಗ ನನ್ನ ಮಕ್ಳು ಏಟದ್ರ ನೀ ಏಟದಿದಿ ಅಂತ ಕೇಳಿದೆ ಅವನ್ನ.
ಹ್ಮ್
ನೀವು ಸುಖದಿಂದ ಉಂಡು ಸುಖ ನೀವು ಇರ್ತೀರಿ, ನಾವು ಹಿಡಿದು ಹೊಲ್ಲಾಗ ಮನ್ಯಾಗ ದುಡಿದು ನಾ ಆಟ್ ಕೊಡು ಇಟ್ಕೊಂತ ಕಾಡ್ತೀರಿ, ಏನ್ ಕೊಡ್ಬೇಕು ನಿಮಗ ಅಂತ ಕೇಳಿದವ.
ಹ್ಮ್
ಹೊಡೆದಿಲ್ಲ ನಾನು ಅಂತ ಹೇಳಿದೆ. ಯಾವಾಗ ಎರಡುವರೆ ನೂರು, ನೂರು, ಎರಡು ನೂರು ಹಿಂಗೆ ಓದ್ ಕೊಡ್ರು. ಈಗ ಮೊನ್ನೆ ಆ ಮನೆಗೆ ಈ ಮನೆ ಬರ್ಕಾರ ಐನೂರು ರೂಪಾಯಿ ತಗೊಂಡ. ನಾ ರೊಕ್ಕ ಹಂಡೆ ಕೊಟ್ರ ಸೈ, ನನ್ನ ಮಕ್ಕಳ ಲಗ್ನ ಐತೆ ಹೇಗಿದ್ದಾನೆ, ನನ್ನ ಮಕ್ಕಳ ಲಗ್ನ ಏನು ಕೊಟ್ಟಿನಿ ಹೋಗಂತ ಹೇಳಿ.
ಲಗ್ನ ಏನ್ ಬರ್ತಾರ?
ಹಾಂ
ಹಂಗಾರ ಕೇಳ್ತಾರ ಅವಾಗ.
ನಾಳೆ ಗಬ್ಬರಿ ಕೊಡು.
ಬಂಗಾರ ಕೇಳ್ತಾರ ಬೇಗ.
ಹ್ಮ್
ಹಾಂ,
ಹ್ಞೂ
ಬರ್ಕೊಂಡ್ ನಮ್ದು ಮನಿ ಕದ್ದಿ ಕತ್ತಿ ಬರ್ಕೊಂಡ್ ಹೋಗಿ
ಹ್ಮ್
ಹ್ಮ್
ಇಟ್ಕೊಂಡ್.
ಅವ್ರದ್ರ ತಾಲ್ ನಮ್ದು ಏನ್ ನಮ್ ಪ್ರತಿಯೊಂದು ಜಾತ್ರೆ ಸಿಗುತ್ತ ಅವ್ರ ಕಡೆ.
ಎಲ್ಲಿದ್ದ ಇದೆ ಹಂಗಾರ ಅವ್ರ ಕಡೆ ಬಡ್ಡಿ.
ಅವರು ನಾವು ಅಜ್ಜ ಮತ್ತೆ ಹಿಂದ್ ನಮ್ಮ ಅಜ್ಜ ನಮ್ಮ ಅಮ್ಮಾರು ಎಷ್ಟು తెలిವಿಗೆ ಅಷ್ಟು తెలిವಿ ಅದಾವ್ರ ಅಂತೇಳಿ ಇರ್ತಾವು.
ಹ್ಮ್ ಯಾವಾಗ ಬರ್ತಾರ ಅವ್ರು?
ನಮ್ಮ ದೇವ್ ನಮ್ಮ ದೇವರು ಪಾರು ಎಲ್ಲ.
ಇರ್ ನಾಳೆ ಇರ್ ಮದುವೆ ಆಗುವ ಹೊತ್ನ್ಯಾಗ ಬರ್ತಾನವ.
ಶಾಂತವನಾರು, ಗುಳ್ಳಪ್ಪನಾರು, ಸುಮಿತ್ನವ್ರಾರು ಇದು ಬಿಟ್ಟು ಹೋಗ್ತಾರ.
ಸುಮಿತ.
ಯಮ್ನಪ್ಪನ ಹೋಟ್ಲೆ ಇಷ್ಟು
ಹ್ಞೂ, ಇಷ್ಟು ಬಳಗ ಐತೆ.
ಆ ಪಾತಿ ಅವನ ಹೊಟ್ಟಿಲೆ ಅನ್ವಿತ ಅನ್ವಿತ ಬರ್ಕೊಂಡಾಗ್ಯಾರ, ಬರ್ಕೊಂಡಾರ,
ಅನ್ವಿತ ಬರ್ಕೊಂಡಾಗ್ಯಾರ ನಮ್ದು.
ಅಲ್ಲ, ಅವ್ರ ಹೆಸರು ಬರ್ದಾರ ಇಲ್ಲ.
ಬರ್ದಾರ.
ಅನ್ವಿತಾರ ನಿಮ್ದು ಹ್ಮ್ ಅವ್ರದ್ದು ಕೂಡ್ತ ಹಂಗಾರ ಅವ್ರ ಬುಕ್ನ್ಯಾಗ.
ಹ್ಮ್
ಅವ್ರು ಏನ್ ಮಾಡ್ಯಾರ ನಾವು ಅವರು
ಅವರ್ದೇನು
ನಮ್ಮ ಮನೆಗೆ ಯಾರು ಬಂದಿಲ್ಲ.
ನೋಡ್ ಬಂದೆ.
ಯಮ್ಮ, ನೀ ಹೊಸ ಸೀರೆ ಅವನ್ನೆಲ್ಲ ತೆಗೆದಿಟ್ಟೇನ?
ಇಲ್ಲ, ಇವ ನೀರಾಗ ಹಾಕಿನಿ ಅವನ್ನ, ನೀರಾಗ ಹಾಕಿ ಹುಟ್ಟಿನಿ.
ಹ್ಮ್ ಒಂದಿಷ್ಟು ತೆಗೆದಿಟ್ಟಿ ಇಲ್ಲ? ಒಂದಿಷ್ಟು ತೆಗೆದಿಟ್ಟಿದ್ರ ಇವತ್ತಿ ಕುಕ್ಮ ಹಚ್ಚಿ ಊದಿನ ಕಡ್ಡಿ ಬೆಳಗ್ಗೆ ಎರಡು ಊದಿನ ಕಡ್ಡಿ ತಗೊಂಡ.
ಇಲ್ಲ.
ಅಷ್ಟ್ ಮಾಡ್ಬಿಡಿ ಅಮ್ ಸುಮ್ನ ಯಾಕ. ನೋಡ್ರಿ, ಇಷ್ಟೊತ್ತನ ಎಲ್ಲಿ ಹೋಗಿದ್ದ ಏನ, ಈಗ ಬಂದಾನ ನಾಷ್ಟ ಮಾಡಕ.
ಅಲ್ಲಿ ಅದಾಳಲ್ಲ, ಆಕಿನ ಹತ್ರ ಹೋಗಿದ್ಯಾ?
ಆಕಿನ್ ಮತ್ ಇಲ್ಲೇ ಅದಾಳಲ್ಲ, ಇಲ್ಲೇ ಇರ್ಬೇಕಿತ್ತಲ್ಲ ನೀನು.
ಹ್ಮ್, ಆಕೆ ಅಲ್ಲಿ ಅದಾಳ.
ಹ್ಮ್
ಆಕೆ ಜೊತೆ ಅಲ್ಲೇ ಇದ್ದೆ ನಾನು. ಕಂಡಿಲ್ಲ ನಿನಗೆ ಹಂಗಂದ್ರ ನಾನು. ಎಂದು
ಗೊತ್ತಲ್ಲ.
ನಾವು ತಿಂದೀನಿ ಒಂದು ಎರಡು ನಾಲ್ಕೈದು ತಿಂದೀನಿ
ಒಮ್ಮೆ ನೋಡಿದ.
ಉತ್ತತ್ತಿ ಹಣ್ಣು, ಉತ್ತತ್ತಿ ಹಣ್ಣು.
ಅನ್ಕೊಡು.